ಬಂಧುಗಳೇ, ನಾವು ನಮ್ಮ ಸ್ವತಂತ್ರ ಹೋರಾಟಗಾರರಿಗೆ, ನಮ್ಮ ದೇಶಭಕ್ತರಿಗೆ ಅದೆಷ್ಟು ಕೃತಜ್ಞತೆಗಳನ್ನು ನಾವು ಹೇಳಿದ್ರೂ ಕೂಡ ಸಾಲದು. ನಾವೆಲ್ಲರೂ ಅವರ ಋಣದಲ್ಲಿದ್ದೇವೆ ಬಂಧುಗಳೇ. ನಾವು ಅವರ ಹೋರಾಟದ ಫಲವ, ಅವರ ರಕ್ತದ ಬೆವರಿನ ಹನಿಯ ಹಂಗಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಭಾರತ ದೇಶ ಸ್ವತಂತ್ರವಾಗಬೇಕಾದರೆ, ಆಂಗ್ಲರ ಕೈಯಿಂದ ಈ ಭಾರತ ದೇಶವನ್ನು ಬಿಡಿಸಿಕೊಳ್ಳಬೇಕಾದರೆ ಅನೇಕ ಸತ್ಯಾಗ್ರಹಗಳು ನಡೆದಿದ್ದಾವೆ, ಚಳುವಳಿಗಳು ನಡೆದಿದ್ದಾವೆ, ಹೋರಾಟಗಳು ನಡೆದಿದ್ದಾವೆ. ಲಕ್ಷಾಂತರ ಜನ ಇಂಗ್ಲೀಷರ ಈ ಗುಂಡುಗಳಿಗೆ, ಆಂಗ್ಲರ ಬಂದೂಕಗಳಿಗೆ ತಮ್ಮ ಎದೆಯನ್ನು ಕೊಟ್ಟಿದ್ದಾರೆ, ರಕ್ತವನ್ನು ಕೊಟ್ಟಿದ್ದಾರೆ ಈ ದೇಶಕ್ಕೋಸ್ಕರ. ಒಂದು ಈಸ್ಟ್ ಇಂಡಿಯಾ ಕಂಪನಿ ಅಂತಕ್ಕಂಥ ಒಂದು ಸಣ್ಣ ಕಂಪನಿಯನ್ನು ಕಟ್ಟಿಕೊಂಡು ಭಾರತ ದೇಶಕ್ಕೆ ಬಂದಂತಹ ಆಂಗ್ಲರು ಇಲ್ಲಿಯ ಆಡಳಿತ ವ್ಯವಸ್ಥೆ, ರಾಜಪ್ರಭುತ್ವವನ್ನು ನೋಡಿ ಅವರು ಪ್ರೇರೇಪಿತರಾಗಿ ಒಬ್ಬೊಬ್ಬ ರಾಜನನ್ನು ತಮ್ಮ ಕಂಪನಿ ಒಳಗಡೆ ಹಾಕ್ಕೊಂಡು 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 ಕೊನೆಗೆ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಿ ಇಡೀ ಭಾರತ ದೇಶವನ್ನು ಸ್ವಾಧೀನಪಡಿಸ್ಕೊಳ್ತಾರೆ. ಸುಮಾರು 230 ವರ್ಷಗಳ ಕಾಲ ಈ ದೇಶವನ್ನು ಅವರು ಆಳ್ತಾರೆ. ನಮ್ಮ ದೇಶ ಆಂಗ್ಲರ ಗುಲಾಮಗಿರಿಗೆ ಸಿಕ್ಕಿ ನಲುಗುವಂತಹ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ನಾಯಕರು ಎಲ್ಲರೂ ಸೇರಿ ಮಹಾತ್ಮ ಗಾಂಧೀಜಿಯವರ ಮುಂದಾಳತ್ವದಲ್ಲಿ, ಜವಾಹರ್ಲಾಲ್ ನೆಹರೂರವರ ಮುಂದಾಳತ್ವದಲ್ಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಮುಂದಾಳತ್ವದಲ್ಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಮುಂದಾಳತ್ವದಲ್ಲಿ, ಸರೋಜಿನಿ ನಾಯ್ಡು ಅವರ ಮುಂದಾಳತ್ವದಲ್ಲಿ, ಹೀಗೆ ಅನೇಕ ನಾಯಕರುಗಳ ಮುಂದಾಳತ್ವದಲ್ಲಿ ಸ್ವತಂತ್ರವನ್ನು ಪಡ್ಕೊಳ್ಳಿಕ್ಕೆ, ಆ ಬ್ರಿಟಿಷರಿಂದ ನಮ್ಮ ಈ ಜನ್ಮಭೂಮಿಯನ್ನು, ಈ ಭಾರತ ದೇಶವನ್ನು ನಮ್ಮದಾಗಿಸ್ಕೊಳ್ಳೋದಕ್ಕೆ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಒಂದೊಂದು ಹಂತದಲ್ಲೂ ಕೂಡ ಭಾರತ ದೇಶದ ಜನ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಸತ್ತಿದ್ದಾರೆ. ಅವರ ಆ ಸಾವುಗಳು ಇವತ್ತು, ಅವರ ಕೂಗುಗಳು, ಅವರ ಸ್ಲೋಗನ್ಗಳು ಇವತ್ತು ನಮಗೆಲ್ಲ ಆದರ್ಶ ಆಗಿದೆ ಬಂಧುಗಳೇ. ನಾವು ಅವರ ಋಣ ತೀರಿಸಬೇಕು ಅನ್ನೋದಾದರೆ ನಾವು ಈ ಭಾರತ ದೇಶಕ್ಕೆ ಏನಾದರೂ ಒಂದು ನಮ್ಮದೇ ಆದಂತಹ ಕೊಡುಗೆಯನ್ನು ನಾವು ಕೊಡಬೇಕು. ನಾವು ಜವಾಬ್ದಾರಿಯುತವಾದಂತಹ ಪ್ರಜೆಗಳಾಗಿ ಭಾರತ ದೇಶದಲ್ಲಿ ಉತ್ತಮ ಸಮಾಜ, ಭಾರತೀಯ ಸಮಾಜವನ್ನು ಕಟ್ಟುವುದರ ಜೊತೆಗೆ ಇಡೀ ವಿಶ್ವದಲ್ಲಿ ಭಾರತವನ್ನು ನಾವು ಪ್ರತಿಬಿಂಬಿಸಬೇಕು, ವಿಶ್ವಕ್ಕೆ ಮಾದರಿಯನ್ನಾಗಿ ಮಾಡಬೇಕು. ಇಡೀ ಜಾಗತಿಕ ಮಟ್ಟದಲ್ಲಿ ನಾವು ಯಶಸ್ವಿಯಾಗಿದ್ದೀವಿ.
ನಾವು ವಿದ್ಯಾಭ್ಯಾಸದಲ್ಲಿ, ಟೆಕ್ನಾಲಜಿಯಲ್ಲಿ, ಸಮಾಜವನ್ನು ಕಟ್ಟಿಕೊಳ್ಳುವುದರಲ್ಲಿ, ಆಡಳಿತವನ್ನು ಮಾಡುವುದರಲ್ಲಿ, ಮಿಲಿಟರಿ ವ್ಯವಸ್ಥೆಯಲ್ಲಿ, ಹೀಗೆ ಅನೇಕ ಅಭಿವೃದ್ಧಿಗಳಲ್ಲಿ ನಾವು ಇವತ್ತು ಮುಂಚೂಣಿಯಲ್ಲಿದ್ದೇವೆ. ಕಾರಣ ಈ ದೇಶದ ಮಣ್ಣಿನ ಗುಣ, ಈ ನಮ್ಮ ರಾಷ್ಟ್ರ ನಾಯಕರ ಒಂದು ಸಂಕಲ್ಪ. ಇವತ್ತು ನಾವು ವಿಶ್ವಮಾನ್ಯರಾಗಿ ವಿಶ್ವ ಕುಟುಂಬಿಯ ಜೀವನದಲ್ಲಿ ನಾವು ಸಹ ಭಾರತೀಯರು ಸಾಗ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ನಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ಸತ್ಪ್ರಜೆಗಳಾಗಿ ನಮ್ಮ ಭಾರತ ದೇಶದ ಭವಿಷ್ಯದ ಪ್ರಜೆಗಳಾಗಿ ಬದುಕಲಿ.